ಪ್ರಿಯಾಂಕ್ ಖರ್ಗೆ ಅವರು ಯಾಕೆ ಅವರು ಮನಸ್ಸು ಮಾಡ್ತಾ ಇಲ್ಲ? ನಿಮಗೆ ಗಮನಕ್ಕೆ ಬಂದಿದೇನೋ ಅಥವಾ ಬಂದರೂ ಕೂಡ ಬರದೇ ಇರತಕ್ಕಂಥ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದೀರೋ ಅಂತ ಗೊತ್ತಿಲ್ಲ. ಒಂದು ಹಿಂದೂ ದೇವಸ್ಥಾನ, ಹಿಂದೂ ದೇವಸ್ಥಾನದಿಂದ ಸರ್ಕಾರದ ಬೊಕ್ಕಸವನ್ನು ತುಂಬಿಸ್ಕೊಳ್ತೀರಿ, ಅಭಿವೃದ್ಧಿ ವಿಚಾರ ಬಂದ್ರೆ ನೀವು ಜಾಣ ಮೌನ ನಡೆಯನ್ನ ಹೋಗ್ತಾ ಇದ್ದೀರಿ. ಇದೆಲ್ಲವನ್ನು ಕೂಡ ಜಿಲ್ಲೆಯ ಜನರು ಗಮನಿಸ್ತಾ ಇದ್ದಾರೆ. ಯಾಕೆ ಇಷ್ಟೊಂದು ಜಿಲ್ಲಾ ಉಸ್ತುವಾರಿ ಸಚಿವರು ನಿರ್ಲಕ್ಷ್ಯವನ್ನು ವಹಿಸ್ತಾ ಇದ್ದಾರೆ ಎನ್ನುವ ಪ್ರಶ್ನೆಗೆ ಅವರೇ ಉತ್ತರವನ್ನ ಈ ಸಂದರ್ಭದಲ್ಲಿ ನೀಡಬೇಕಾಗಿದೆ. ನಿನ್ನೆ ದೇವಲ ಘಾನಗಾಪುರ ಸಂಪೂರ್ಣವಾಗಿ ಸ್ತಬ್ಧವಾಗಿತ್ತು. ಹೋರಾಟಗಾರ ಶಿವಕುಮಾರ್ ನಾಟಿಕರ್ ಅವರು ಬಂದ್ಗೆ ಕರೆ ನೀಡಿದ ಹಿನ್ನೆಲೆಯಲ್ಲಿ ಸ್ಥಳೀಯ ನಾಯಕರಾಗಿರ್ಬೋದು, ಸ್ಥಳೀಯ ಮುಖಂಡರು, ಸಂಘಟನೆ ಮತ್ತು ರಾಜಕೀಯ ನಾಯಕರು ಬಂದ್ಗೆ ಬೆಂಬಲ ನೀಡಿದ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ದೇವಲ ಘಾಣಗಾಪುರ ಅಕ್ಷರಶಃ ಬಂದ್ನ ವಾತಾವರಣ ನಿರ್ಮಾಣ ಆಗಿತ್ತು. ಆದ್ರೆ ಹೊರಗಡೆಯಿಂದ ಬಂದಿರತಕ್ಕಂತ ಭಕ್ತಾದಿಗಳು ಮಾತ್ರ ಪರದಾಡುವಂತ ಆಯ್ತು. ಯಾಕೆ ಅಂತ ಕೇಳಿದ್ರೆ, ಪ್ರಮುಖವಾಗಿ ಏನು ಗ್ರಾಮದ ರಸ್ತೆಗಳಿದಾವೆ, ಆ ಮುಳ್ಳು ಕಂಟಿಗಳಿಂದ ಬೇಲಿಗಳಿಂದ ಬಂದ್ ಮಾಡಿರುವ ಹಿನ್ನೆಲೆಯಲ್ಲಿ ತಮ್ಮ ವಾಹನಗಳನ್ನ ಹೊರಗಡೆ ನಿಲ್ಲಿಸಿ ಅನಿವಾರ್ಯವಾಗಿ ದತ್ತನ ದರ್ಶನವನ್ನ ಪಡಿಬೇಕಾಗಿರ್ತಕ್ಕಂಥ ವಾತಾವರಣ ನಿರ್ಮಾಣವಾಯಿತು. ಹೋರಾಟಗಾರ ಶಿವಕುಮಾರ್ ನಾಟಿಕರ್ ಹದಿಮೂರರಿಂದ ಹದಿನಾಲ್ಕು ದಿನಗಳು ಕಳೆದು ಹೋಗಿವೆ, ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಅದು ವಿಶೇಷವಾಗಿ ದತ್ತ ಮಹಾರಾಜರ ದೇವಾಲಯ ಸೇರಿದಂತೆ ಗ್ರಾಮವನ್ನ ಅಭಿವೃದ್ಧಿ ಮಾಡಬೇಕು ಅಂತ ಸರ್ಕಾರದ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ. ಜೊತೆಗೆ ಜಿಲ್ಲಾಡಳಿತದ ಮೇಲೂ ಕೂಡ ಒತ್ತಡವನ್ನ ಹೇರ್ತಾ ಇದ್ದಾರೆ. ಆದ್ರೆ ಇಲ್ಲಿಯವರೆಗೂ ಕೂಡ ಜಿಲ್ಲಾಡಳಿತ ಯಾವುದೇ ಸ್ಪಂದನೆಯನ್ನ ನೀಡಿಲ್ಲ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆಯನ್ನ ಆಲಿಸುವ ಕನಿಷ್ಠ ಕೆಲಸವನ್ನು ಕೂಡ ಮಾಡಿಲ್ಲ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. ಇನ್ನೊಂದು, ಈ ದೇವಸ್ಥಾನದ ಅಧ್ಯಕ್ಷರಾಗಿಯೂ ಕೂಡ ಜಿಲ್ಲಾಧಿಕಾರಿಗಳೇ ಸೇವೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದಾರೆ. ಆದ್ರೆ ಇಲ್ಲಿ ಕೆಲವು ಪ್ರಶ್ನೆಗಳು ಸಹಜವಾಗಿ ಉದ್ಭವ ಆಗ್ತಾ ಇವೆ. ಶಿವಕುಮಾರ್ ನಾಟಿಕರ್ ಅವರು ಹದಿಮೂರರಿಂದ ಹದಿನಾಲ್ಕು ದಿನಗಳು ಕಳೆದು ಹೋಗಿವೆ, ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ರು. ಆದ್ರೆ ಇಲ್ಲಿಯವರೆಗೂ ಜಿಲ್ಲಾಡಳಿತಕ್ಕೆ ಮಾಹಿತಿ ಇದೇನೋ ಇಲ್ವೋ, ಅಥವಾ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆಯನ್ನ ಆಲಿಸುವ ಕೆಲಸ ಯಾಕೆ ಮಾಡ್ತಾ ಇಲ್ಲ? ಜೊತೆಗೆ ಅವರು ಆ ಏನಪ್ಪಾ ಅಂತಂದ್ರೆ ದೇವಸ್ಥಾನದ ಕಮಿಟಿ ಅಧ್ಯಕ್ಷರು, ಅವರಿಗೆ ದೇವಸ್ಥಾನ ಅಭಿವೃದ್ಧಿ ಆಗೋದು ಬೇಕೋ ಬೇಡವೋ ಅನ್ನುವ ಸಹಜವಾಗಿರ್ತಕ್ಕಂಥ ಪ್ರಶ್ನೆ ಮೂಡ್ತಾ ಇದೆ. ಮೇಲಾಗಿ ಯಾರ ರಾಜಕೀಯ ಒತ್ತಡಕ್ಕೆ ಜಿಲ್ಲಾಧಿಕಾರಿಗಳು ಮಣಿತಾ ಇದ್ದಾರೆ, ಯಾಕೆ ಬರ್ತಾ ಇಲ್ಲ? ಇನ್ನು ಮೇಲಾಗಿ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ಈ ವಿಷಯ ಇದೇನೋ ಇಲ್ಲವೋ ಗೊತ್ತಿಲ್ಲ. ಯಾಕಂತ ಕೇಳಿದ್ರೆ ಈ ಭಾಗದ ಅತ್ಯಂತ ದೊಡ್ಡ ದೇವಸ್ಥಾನ, ಸರ್ಕಾರದ ಬೊಕ್ಕಸಕ್ಕೆ ಪ್ರತಿ ವರ್ಷ ಕೋಟಿ ಕೋಟಿ ರೂಪಾಯಿ ಹೋಗ್ತಿರ್ತಕ್ಕಂಥ ಈ ದೇವಸ್ಥಾನ ಅಭಿವೃದ್ಧಿ ಮಾಡೋದಕ್ಕೆ ಹಿಂದೆ ಇರ್ತಕ್ಕಂಥ ಬಿಜೆಪಿ ಸರ್ಕಾರವೂ ಕೂಡ ಮನಸ್ಸು ಮಾಡಿಲ್ಲ, ಈಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಕೂಡ ಮುಂದೆ ಬರ್ತಾ ಇಲ್ಲ. ಆದ್ರೆ ಪ್ರತಿ ವರ್ಷ ಹುಂಡಿ ದುಡ್ಡನ್ನ ಎಣಿಸೋದಕ್ಕೆ ಮಾತ್ರ ಸರ್ಕಾರಿ ಅಧಿಕಾರಿಗಳು ಬಂದು ಸರ್ಕಾರದ ಬೊಕ್ಕಸವನ್ನ ತುಂಬಿಸಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ನೇರವಾಗಿ ಜಿಲ್ಲಾಡಳಿತ ಇದಕ್ಕೆ ನೇರ ಕಾರಣೀಕರ್ತರಾಗ್ತಾರೆ, ಜಿಲ್ಲಾಧಿಕಾರಿಗಳು ಮತ್ತು ಸರ್ಕಾರ ಇದಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ಇದಕ್ಕೂ ಮುಂಚೆ ಹಲವು ತಿಂಗಳುಗಳ ಹಿಂದೆ ಸರ್ಕಾರ ಹಲವು ಸಚಿವರ ಒಂದು ಸಮಿತಿಯನ್ನ ಮಾಡುತ್ತೆ. ನೀವು ಆ ಸ್ಥಳಕ್ಕೆ ಭೇಟಿ ನೀಡಿ ದೇವಸ್ಥಾನದಲ್ಲಿರ್ತಕ್ಕಂಥ ವ್ಯವಸ್ಥೆಯನ್ನ ನೋಡಿ ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅಂತ ವರದಿಯನ್ನ ಸಲ್ಲಿಸ್ರಿ ಅಂತ ಹೇಳ್ತಾರೆ. ಅಲ್ಲಿ ಆ ಸಂದರ್ಭದಲ್ಲಿ ಎರಡು ಮೂರು ತಿಂಗಳ ಹಿಂದೆ ಬಂದಿರತಕ್ಕಂತ ಸಚಿವರು ಕೇವಲ ಹಾರ ತುರಾಯಿಗಳನ್ನ ಹಾಕಿಕೊಂಡು ವಾಪಸ್ ಆಗಿರ್ತಕ್ಕಂಥ ಸುದ್ದಿಯನ್ನ ನೀವು ಗಮನಿಸಿದ್ದೀರಿ. ಅವರು ಅಭಿವೃದ್ಧಿ ಮಾಡಬೇಕು ಅನ್ನೋ ವಿಚಾರ ಅಥವಾ ಸಮಸ್ಯೆಯನ್ನ ಆಲಿಸಿಯೂ ಕೂಡ ಹೋಗ್ಲಿಲ್ಲ ಸಚಿವರು ಸೌಜನ್ಯಕ್ಕೆ. ಕೇವಲ ನೀವು ಶಾಲು ಮತ್ತು ಹಾರ ಹಾರನ್ನ ಹಾಕಿಕೊಂಡು ದರ್ಶನವನ್ನು ಮಾಡಿಕೊಂಡು ವಾಪಸ್ ಹೋಗಿದ್ದೀರಿ. ಸರ್ಕಾರದ ಬೊಕ್ಕಸಕ್ಕೆ ನೀವು ಬಂದು ಹೋಗಿರ್ತಕ್ಕಂಥದ್ದು ಕೂಡ ಸಾಕಷ್ಟು ನಷ್ಟವಾಗಿದೆ. ಇದಕ್ಕೂ ಕೂಡ ಆ ಸಚಿವರು ಸ್ಪಷ್ಟತೆಯನ್ನ ನೀಡಬೇಕಾಗಿದೆ. ಇನ್ನು ಯಾವ ರೀತಿಯಾಗಿ ರಾಜಕೀಯ ಒತ್ತಡ ಬರ್ತಾ ಇದೆ ಗೊತ್ತಿಲ್ಲ. ಇದು ಇವತ್ತಿನ ಹೋರಾಟ ಅಲ್ಲ. ಶಿವಕುಮಾರ್ ನಾಟಿಕರ್ ಹದಿಮೂರು ಹದಿನಾಲ್ಕು ದಿನಗಳಾಯಿತು ಕಳೆದು. ಆದ್ರೆ ಇದಕ್ಕೂ ಮುಂಚೆ ಸಾಕಷ್ಟು ಜನ ಸರ್ಕಾರದ ಮೇಲೆ ಒತ್ತಡವನ್ನ ಹಾಕ್ತಾ ಇದ್ದಾರೆ. ಅಭಿವೃದ್ಧಿ ಮಾಡಿ, ದೇವಸ್ಥಾನ ಅಭಿವೃದ್ಧಿ ಮಾಡಿ, ದೇವಸ್ಥಾನ ಅಭಿವೃದ್ಧಿ ಮಾಡಿ, ದೇವಸ್ಥಾನದಿಂದ ಕೋಟಿ ಕೋಟಿ ತೆಗೆದುಕೊಳ್ತೀರಿ, ಆದ್ರೆ ನೀವು ಅಭಿವೃದ್ಧಿ ಮಾಡೋ ಮನಸ್ಸಾಗ್ತಾ ಇಲ್ವಾ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಆದ್ರೆ ಈ ಸರ್ಕಾರ ಯಾವ ರೀತಿ ವರ್ತನೆ ಮಾಡ್ತಾ ಇದೆ ಅಂತ ನೀವು ನೋಡ್ತಾ ಇದ್ದೀರಿ. ಇನ್ನು ಪ್ರಿಯಾಂಕ್ ಖರ್ಗೆ ಅವರು ಯಾಕೆ ಅವರು ಮನಸ್ಸು ಮಾಡ್ತಾ ಇಲ್ಲ, ನಿಮಗ್ ಗಮನಕ್ಕೆ ಬಂದಿದೇನೋ ಅಥವಾ ಬಂದ್ರೂ ಕೂಡ ಬರದೇ ಇರತಕ್ಕಂತ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದೀರೋ ಅಂತ ಗೊತ್ತಿಲ್ಲ. ಒಂದು ಹಿಂದೂ ದೇವಸ್ಥಾನ, ಹಿಂದೂ ದೇವಸ್ಥಾನದಿಂದ ಸರ್ಕಾರದ ಬೊಕ್ಕಸವನ್ನು ತುಂಬಿಸ್ಕೊಳ್ತೀರಿ, ಅಭಿವೃದ್ಧಿ ವಿಚಾರ ಬಂದ್ರೆ ನೀವು ಜಾಣ ಮೌನ ನಡೆಯನ್ನ ಹೋಗ್ತಾ ಇದ್ದೀರಿ. ಇದೆಲ್ಲವನ್ನು ಕೂಡ ಜಿಲ್ಲೆಯ ಜನರು ಗಮನಿಸ್ತಾ ಇದ್ದಾರೆ. ಯಾಕೆ ಇಷ್ಟೊಂದು ಜಿಲ್ಲಾ ಉಸ್ತುವಾರಿ ಸಚಿವರು ನಿರ್ಲಕ್ಷ್ಯವನ್ನು ವಹಿಸ್ತಾ ಇದ್ದಾರೆ ಎನ್ನುವ ಪ್ರಶ್ನೆಗೆ ಅವರೇ ಉತ್ತರವನ್ನ ಈ ಸಂದರ್ಭದಲ್ಲಿ ನೀಡಬೇಕಾಗಿದೆ. ಇನ್ನು ಮೇಲಾಗಿ ಈ ಒಂದು ಶಿವಕುಮಾರ್ ನಾಟಿಕರ್ ಅವರ ಹೋರಾಟಕ್ಕೆ ಸ್ಥಳೀಯ ನಾಯಕರು, ಕಾಂಗ್ರೆಸ್ ನಾಯಕರು, ಬಿಜೆಪಿ ನಾಯಕರು ಎಲ್ಲರೂ ಕೂಡ ಬಂದು ಬೆಂಬಲವನ್ನ ಸೂಚಿಸ್ತಾರೆ.
ರಾತ್ರಿ ಏನದ ಸಾಕಾರ ಊರಲ್ಲಿ ಜನ ಏನದ ಬೇಯಿಸಿ ಉಣಿಸಿ ಅಂತ ಒಂದು ವಸ್ತು ಬರ್ತಾವ. ರಾತ್ರಿ ಮೂರುವರೆ ಗಂಟೆಗೆ ಏನದ, ರಾತ್ರಿ ಮೂರು ಗಂಟೆಗೆ ಏನದ ಏನದ ಅಕ್ಷರ ಮಾಡ್ಬೇಕಂದ್ರೆ ಮಹಾರಾಜರ ಅದೇ ಅದೇ ನಮ್ಮೂರು ಜನಾಂಗ ಹಿಂಗೆ ಏನದ ಅದು ಮಹಾರಾಜರ
ಮೇಲಾಗಿ ಸ್ಥಳೀಯ ಶಾಸಕ ಎಂ ವೈ ಪಾಟೀಲ್ ಸೇರಿದಂತೆ ಅವರ ಮಗನಾಗಿರ್ತಕ್ಕಂಥ ಅರುಣ್ ಕುಮಾರ್ ಪಾಟೀಲ್ ಅವರು ಕೂಡ ಸ್ಥಳಕ್ಕೆ ಭೇಟಿ ನೀಡ್ತಾರೆ. ನಿಮಗೆ ಬೆಂಬಲವನ್ನ ಸೂಚಿಸ್ತೇವೆ ಅಂತ ಹೇಳ್ತಾರೆ. ಸರ್, ನೀವು ಆಡಳಿತದಲ್ಲಿದ್ದೀರಿ, ನಿಮ್ಮ ವಿರೋಧ ಪಕ್ಷದಲ್ಲಿಲ್ಲ. ನಿಮಗೆ ಇಷ್ಟು ಕೂಡ ತಾಕತ್ತಿಲ್ವಾ?
ಈಗ ಏನದ
ಸರ್ಕಾರದ ಮೇಲೆ ಒತ್ತಡವನ್ನ ಹಾಕಿ ನಿಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಈ ಒಂದು ದೇವಸ್ಥಾನ ಅಭಿವೃದ್ಧಿ ಮಾಡಬೇಕು ಅಂತ ಒತ್ತಡ ಹಾಕ್ತಿರ್ತಕ್ಕಂಥ ನಿಮಗೆ ಶಕ್ತಿಯೂ ಕೂಡ ಇಲ್ಲದೆ ಹೋಯ್ತಾ?
ಮಾಡ್ಬೇಕಂದ್ರೆ ಏನದ ಇತ್ತಿತ್ತಂದ್ರ ಜೀರ್ಣೋದ್ಧಾರ ಏನದ ಕೋಟ್ಯಾಂತರ ರೂಪಾಯಿ ಹೋಯ್ತವಲ್ರಿ,
ಆ ಅಫ್ಜಲ್ಪುರ್ ತಾಲೂಕಿನ ಜನತೆ ನಿಮಗೆ ಏನಪ್ಪಾ ಅಂತ ಕೇಳಿದ್ರೆ ಮತವನ್ನ ನೀಡಿದ್ದಾರೆ.
ಅದಕ್ಕೆ ಏನದ ಭಯ.
ನೀವು ಅಷ್ಟೂ ಕೂಡ ಶಕ್ತರಾಗಿಲ್ವಾ ಅಭಿವೃದ್ಧಿ ಮಾಡುವ ವಿಚಾರವಾಗಿ ಎನ್ನುವ ಪ್ರಶ್ನೆ ಕಾಡ್ತಾ ಇದೆ.
ಇಷ್ಟೇ ನನ್ನ ಎರಡು ಮಾತು.
ಅಥವಾ ನೀವೇ ಏನಾದರೂ ಜಿಲ್ಲಾಡಳಿತದ ಮೇಲೆ, ಜಿಲ್ಲಾಧಿಕಾರಿಗಳ ಮೇಲೆ ಒತ್ತಡವನ್ನ ಹಾಕ್ತಾ ಇದ್ದೀರಾ? ಶಿವಕುಮಾರ್ ನಾಟಿಕರ್ ಅವರ ಹೆಸರು ಹೆಚ್ಚಾಗುತ್ತೆ, ಹೋರಾಟ ಅವ್ರು ಮಾಡ್ತಿದ್ದಾರೆ, ಅವ್ರ ಹೆಸರಾಗುತ್ತೆ, ನೀವು ಹೋಗ್ಬೇಡಿ ಅಂತ ಏನಾದ್ರೂ ಹೇಳ್ತಾ ಇದ್ದೀರಾ ಅಂತ ಸಾರ್ವಜನಿಕರ ಪ್ರಶ್ನೆ ಇದು. ಇದಕ್ಕೆ ಸ್ಥಳೀಯ ಶಾಸಕರು ಎಂ ಐ ಪಾಟೀಲ್ ಅವರು ಉತ್ತರವನ್ನ ನೀಡಬೇಕಾಗಿದೆ. ಮೇಲಾಗಿ ಜಿಲ್ಲಾಧಿಕಾರಿಗಳು ಉತ್ತರವನ್ನ ನೀಡಬೇಕಾಗಿದೆ. ಮೇಲಾಗಿ ಈ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಉತ್ತರವನ್ನ ನೀಡಬೇಕಾಗಿದೆ. ಕೋಟಿ ಕೋಟಿ ದುಡ್ಡನ್ನ ತೆಗೆದುಕೊಂಡು ಅಭಿವೃದ್ಧಿ ಮಾಡುವ ವಿಚಾರಕ್ಕೆ ನೀವು ತುಟಿ ಯಾಕೆ ಬಿಸ್ತಾ ಇಲ್ಲ ಎನ್ನುವ ಉತ್ತರವನ್ನ ಈ ಸಂದರ್ಭದಲ್ಲಿ ನೀಡಬೇಕಾಗಿದೆ. ಈಗಲಾದರೂ ಸ್ಥಳೀಯ ಆಡಳಿತ, ಜಿಲ್ಲಾಡಳಿತ ಸ್ಥಳಕ್ಕೆ ಭೇಟಿ ನೀಡಿ ಶಿವಕುಮಾರ್ ನಾಟಿಕರ್ ಆಗಿರ್ಬೋದು ಅಥವಾ ಅಲ್ಲಿರ್ತಕ್ಕಂಥ ಹೋರಾಟಗಾರರ ಏನಪ್ಪಾ ಅಂತ ಕೇಳಿದ್ರೆ ಅವರನ್ನ ಕೇಳಿ ಗ್ರಾಮದ ಅಭಿವೃದ್ಧಿ ಅಥವಾ ದೇವಸ್ಥಾನದ ಅಭಿವೃದ್ಧಿ ಬಗ್ಗೆ ಕಿಂಚಿತ್ತಾದ್ರೂ ನಿಮ್ಗೆ ಕಾಳಜಿ ಇದ್ರೆ ನೀವು ಹೋಗಿ ಭೇಟಿ ನೀಡ್ತೀರಿ ಅಂತ ನಾನು ಬಯಸ್ತೇನೆ. ಮತ್ತೆ ಭೇಟಿ ಆಗ್ತೇನೆ. ನಮಸ್ಕಾರ.